ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಮುಖ್ಯವಾಗಿ ನಾವು ಗೋತ್ರದ ಬಗ್ಗೆ ತಿಳ್ಕೊಳ್ಳೋಣಂತೆ. ಕೆಲವು ದಿನಗಳ ಹಿಂದೆ ಒಬ್ಬರು ಕೇಳಿದರು, ಗೋತ್ರದ ಬಗ್ಗೆ ತಿಳಿಸ್ಕೊಡ್ರಿ, ಯಾಕೆ ನಾವು ಗೋತ್ರವನ್ನು ಹೇಳಬೇಕು, ಗೋತ್ರ ಅಂದರೆ ಏನು, ಇದ್ರ ಬಗ್ಗೆ ತಿಳಿಸ್ಕೊಡ್ರಿ ಅಂತ ಕೇಳಿದರು. ಹಾಗಾಗಿ ಸಾಧ್ಯವಾದಷ್ಟು ನಾನು ತಿಳ್ಕೊಂಡಿರುವಷ್ಟು ನಿಮಗೆ ತಿಳಿಸ್ತೀನಂತೆ. ಗೋತ್ರ ಅಂದರೆ ಏನು ಫಸ್ಟು ನಾವು ತಿಳ್ಕೊಳ್ಳೋಣ. ಗೋತ್ರ ಎಲ್ಲರಿಗೂ ಮುಖ್ಯ, ಎಲ್ಲರಿಗೂ ಗೋತ್ರ ಇದ್ದೇ ಇರುತ್ತೆ. ಅವರವರ ವರ್ಣದ ಪ್ರಕಾರ ಗೋತ್ರಗಳು ಎಲ್ಲರಿಗೂ ಇರುತ್ತೆ. ನಾವು ಸಂಕಲ್ಪವನ್ನು ಮಾಡಿಸೋವಾಗ ನಾವು ಗೋತ್ರವನ್ನು ಹೇಳ್ತೀವಿ. ದೇವಸ್ಥಾನಗಳಿಗೆ ಹೋದಾಗ ಅರ್ಚನೆ ಮಾಡಿಸೋವಾಗ ಗೋತ್ರಗಳನ್ನು ಹೇಳ್ತೀವಿ. ಗೋತ್ರ ಏನು ಅಂತ ಕೇಳೇ ಕೇಳ್ತಾರೆ. ಮದುವೆಗಾಗಿ ನಾವು ಹೆಣ್ಣು ಗಂಡನ್ನು ನೋಡುವಾಗ ಗೋತ್ರವನ್ನು ಮುಖ್ಯವಾಗಿ ನೋಡ್ತೀವಿ. ಫಸ್ಟು ನೋಡೋದೇನೆ ಗೋತ್ರ. ಹಾಗಾಗಿ ಯಾಕೆ ಈ ಗೋತ್ರಕ್ಕೆ ಇಷ್ಟು ಮಹತ್ವ ಇದೆ, ಗೋತ್ರ ಅಂದರೆ ಏನು, ಇದು ಹೇಗೆ ಬಂತು ನಮಗೆ, ಇದನ್ನೆಲ್ಲ ನಾವು ತಿಳ್ಕೊಳ್ಳೇಬೇಕು. ಹಾಗಾಗಿ ಕೆಲವೊಂದು ವಿಷಯಗಳನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಂತೆ. ಮೊದಲನೇದಾಗಿ ನಾವು ಗೋತ್ರ ಅಂದರೆ ಏನು ಅಂತ ತಿಳ್ಕೊಂಬಿಡೋಣ. ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ ಹೆಸರು, ವಿಳಾಸ, ಆಮೇಲೆ ವಿದ್ಯಾಭ್ಯಾಸ, ಆಮೇಲೆ ವೃತ್ತಿ, ಯಾವ ಕೆಲಸ ಮಾಡ್ತಾಯಿದ್ದೀವಿ, ಇವೆಲ್ಲ ಒಬ್ಬ ವ್ಯಕ್ತಿಯ ಪರಿಚಯವನ್ನು ಮಾಡಿಕೊಡುತ್ತೆ. ಹಾಗೆಯೇ ನಮ್ಮ ಪೂರ್ವಜರು, ನಮ್ಮ ವಂಶಜರು, ಹಿರಿಯರು ಯಾರಿರ್ತಾರಲ್ಲ ಅವರ ಪರಿಚಯವನ್ನು ಮಾಡಿಕೊಡೋದೇನೆ ಗೋತ್ರ. ಅಂದರೆ ನಾವು ಇಂಥ ವಂಶದಿಂದ ಬಂದಿದ್ದೀವಿ, ಇಂಥ ಮೂಲ ಪುರುಷರಿಂದ ನಾವು, ವಂಶದ ಮೂಲ ಪುರುಷರಿಂದ ನಾವು ಬಂದಿದ್ದೀವಿ ಅಂತ ನಮ್ಮ ವಂಶಜರನ್ನು ತಿಳಿಸಿಕೊಡೋದೇ, ಅವರ ಹೆಸರನ್ನು ಹೇಳೋದೇ ಗೋತ್ರ ಅಂತ ಕರೆಸ್ಕೊಳ್ಳುತ್ತೆ. ಈಗ ನಮ್ಮ ದೈನಂದಿನ ಕ್ರಿಯೆಗಳಲ್ಲಿ ಅಂದರೆ ನಾವು ದಿನನಿತ್ಯ ಮಾಡುವಂತಹ ಸಂಕಲ್ಪ ಅಥವಾ ಇನ್ನೇನಾದರೂ ಪೂಜೆಗಳು, ಮದುವೆಗಳ ಸಂದರ್ಭದಲ್ಲಿ, ಶುಭ ಕಾರ್ಯಗಳಲ್ಲಿ ನಾವು ಗೋತ್ರವನ್ನು ಹೇಳ್ತೀವಿ. ಸಂಕಲ್ಪ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಗೋತ್ರ ಆಗಿರುತ್ತೆ. ನಮ್ಮ ಗೋತ್ರವನ್ನು ಹೇಳಿಬಿಟ್ಟೇನೆ ನಾವು ಆಮೇಲೆ ನಮ್ಮ ಹೆಸರು, ಆಮೇಲೆ ನಕ್ಷತ್ರ, ರಾಶಿ ಇದನ್ನೆಲ್ಲ ಹೇಳ್ತೀವಿ. ಹಾಗಾಗಿ ನಾವು ಯಾವುದೇ ಒಂದು ದೇವಸ್ಥಾನಗಳಿಗೆ ಹೋದಾಗ ಅರ್ಚನೆಯನ್ನು ಮಾಡಿಸೋವಾಗ ಮುನ್ ಫಸ್ಟ್ ನಾವು ಹೇಳೋದೇನೆ ಗೋತ್ರ ಅಲ್ವಾ. ಪೂಜೆ, ಹೋಮ ಯಾವುದೇ ಮಾಡಿಸ್ಲಿ. ಆಮೇಲೆ ವಿವಾಹಕ್ಕಾಗಿ ನಾವು ವರ ಕನ್ಯೆಯನ್ನು ನೋಡುವಾಗ ಮೊದಲಿಗೆ ನೋಡೋದು ಗೋತ್ರ. ಗೋತ್ರ ಬಿಡಿಸಿದರೆ ಮಾತ್ರ ನಾವು ವಿವಾಹದಲ್ಲಿ ಮುಂದುವರಿತೀವಿ. ಯಾಕೆ ಅಂತಂದರೆ ಗೋತ್ರ ಒಂದೇ ಆದರೆ, ಅಂದರೆ ಸಗೋತ್ರದವರಾದರೆ, ಇವಾಗ ಒಬ್ಬರು ವಿಶ್ವಾಮಿತ್ರ ಗೋತ್ರ ಇರುತ್ತೆ ಹುಡುಗನ ಕಡೆಯವರು, ಹುಡುಗಿ ಕಡೆಯವ್ರದ್ದು ವಿಶ್ವಾಮಿತ್ರ ಗೋತ್ರ ಆದರೆ ಅಂತಹ ಒಂದು ಮದುವೆಯನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂದರೆ ಸಗೋತ್ರದವರು ಯಾವತ್ತೂ ಅಣ್ಣ ತಂಗಿ ಆಗ್ತಾರೆ ಅನ್ನೋ ಒಂದು ಕಾರಣಕ್ಕೆ ಮೊದಲಿಗೆ ಗೋತ್ರ ಬಿಡಿಸಿದ್ರೇ ನಾವು ವಿವಾಹಕ್ಕೆ ಮುಂದುವರಿತೀವಿ.
ಹಾಗಾಗಿ ಮೊದಲಿಗೆ ನಾವು ನಮ್ಮ ಗೋತ್ರ ಯಾವುದು ಅಂತ ನಾವು ತಿಳ್ಕೊಳ್ಳೇಬೇಕು. ಮುಖ್ಯವಾಗಿ ನಾವು ನಮ್ಮ ಗೋತ್ರವನ್ನು ತಿಳ್ಕೊಬೇಕಾಗತ್ತೆ. ಅಂದರೆ ನಾವು ಜನಿಸಿದಂತಹ ಮೂಲ ಪುರುಷನ ಹೆಸರು, ಋಷಿ ಮುನಿಗಳ ಹೆಸರು ಗೋತ್ರಗಳಲ್ಲಿ ಬರೋದು. ಅಂಬರೀಷ, ಅಗಸ್ತ್ಯ, ಅಂಗೀರಸ, ಆತ್ರೇಯ, ಕಶ್ಯಪ, ಭಾರದ್ವಾಜ, ಈ ಥರ ವಿಶ್ವಾಮಿತ್ರ, ನಮ್ಮ ನಮ್ಮ ಗೋತ್ರಗಳು ಏನಿರುತ್ತೋ ಅವರ ವಂಶದಲ್ಲಿ ನಾವು ಬಂದವರು ಅಂತ ಅರ್ಥ. ಹಾಗಾಗಿ ನಾವು ಗೋತ್ರದ ಹೆಸರನ್ನು ಹೇಳಬೇಕು. ಇವಾಗ ಯಾರಾದರೂ ನಿಮ್ಮನ್ನು ಕೇಳಿದರೆ ನೀವು ಯಾವ ಯಾವ ಮನೆಯವರು ಅಂತಂದರೆ ನೀವು ಒಂದು ಸರ್ನೇಮ್ ಇಟ್ಕೊಂಡಿರ್ತೀರ, ಅಥವಾ ನಿಮ್ಮ ತಾತನ ಹೆಸರು ತಂದೆ ಹೆಸರನ್ನು ಹೇಳ್ತೀರಲ್ವ, ಅದೇ ಥರನೇ ನಮ್ಮ ಗೋತ್ರ ನಮ್ಮ ಒಂದು ವಂಶವನ್ನು ಸೂಚಿಸುತ್ತೆ. ನಾವು ಯಾವ ವಂಶದಿಂದ ಬಂದವರು. ಅಗಸ್ತ್ಯ ಋಷಿಗಳಿಂದ ನಾವು ಅವರ ವಂಶಜರಾದರೆ ಅಗಸ್ತ್ಯ ಒಂದು ಗೋತ್ರ ಇರುತ್ತೆ, ಆತ್ರೇಯ ಗೋತ್ರ ಇರುತ್ತೆ. ಕಶ್ಯಪ ಋಷಿಗಳಿಂದ ಬಂದಿದ್ದರೆ ನಾವು ಕಶ್ಯಪ ಗೋತ್ರದವರಾಗಿರ್ತೀವಿ. ಭಾರದ್ವಾಜ ಋಷಿಗಳಿಂದ ಬಂದವರಾಗಿದ್ದರೆ, ಆ ವಂಶಜರಾಗಿದ್ದರೆ ಭಾರದ್ವಾಜ ಗೋತ್ರವನ್ನು ಹೇಳ್ತೀವಿ. ಹೀಗೆ ನಾವು ನಮ್ಮ ಗೋತ್ರಗಳನ್ನು ನಾವು ಕಂಡ್ಕೋಬೇಕು, ನಾವು ಯಾವ ವಂಶಜರು, ನಾವು ಯಾವ ಋಷಿಗಳಿಂದ ಬಂದವರು ಅಂತ. ಈಗ ಅಕಸ್ಮಾತ್ ನಿಮ್ಮ ಗೋತ್ರನೇ ಗೊತ್ತಿಲ್ಲ ಅಂತ ಇಟ್ಕೊಳ್ರಿ, ಯಾವ ಗೋತ್ರ ಅಂತ ಹಿರಿಯರು ಹೇಳಿರೋದಿಲ್ಲ, ಅವ್ರಿಗೂ ಗೊತ್ತಿರೋದಿಲ್ಲ. ಅಂಥ ಸಮಯದಲ್ಲಿ ನಾವು ಹೇಗೆ ಏನು ಮಾಡಬೇಕು ಅಂತಂದರೆ, ಆದಷ್ಟು ನಿಮ್ಮ ಮನೆಯಲ್ಲಿ ಹಿರಿಯರು ಯಾರಾದರೂ ಇದ್ದರೆ ಕೇಳಿ ನಿಮ್ಮ ನಿಮ್ಮ ಗೋತ್ರ ಯಾವುದು ಅಂತ ತಿಳ್ಕೊಳ್ರಿ. ಇಲ್ಲ ನಿಮ್ಮ ಕುಲ ಪುರೋಹಿತರನ್ನು ಕೇಳ್ರಿ. ನಿಮ್ಮ ಹಿಂದಿನಿಂದನೂ ಒಬ್ರು ಯಾರಾದರೂ ಪುರೋಹಿತರು ಪೂಜೆಗಳನ್ನು ಮಾಡಿಸ್ತಾ ಬಂದಿರ್ತಾರಲ್ವ ನಿಮ್ಮ ಕುಲದಲ್ಲಿ, ಅಂಥವ್ರನ್ನಾದರೂ ನಮ್ಮ ಗೋತ್ರ ಯಾವುದು ಅಂತ ನೀವು ಕೇಳಿ ತಿಳ್ಕೊಬೇಕು. ಇಲ್ಲ ನಮಗೆ ಗೊತ್ತೇ ಆಗ್ತಾ ಇಲ್ಲ, ನಮ್ಮ ಗೋತ್ರನೇ ಗೊತ್ತಿಲ್ಲ, ಏನು ಮಾಡೋದು ಅಂತಂದರೆ, ಧರ್ಮಶಾಸ್ತ್ರ ಹೇಳುತ್ತೆ ಗೋತ್ರ ಗೊತ್ತಿಲ್ಲದೆ ಇರೋರು ಕಶ್ಯಪ ಗೋತ್ರ ಅಂತ ಹೇಳ್ಬೋದಂತೆ. ಗೋತ್ರ ಗೊತ್ತಿಲ್ಲದೆ ಇರೋರು ಮಾತ್ರ, ಗೊತ್ತಿರೋರು ಹೇಳೋದಲ್ಲ, ನಮಗೆ ಗೋತ್ರನೇ ಗೊತ್ತಿಲ್ಲ, ನಮ್ಮ ವಂಶದಲ್ಲೂ ಯಾರಿಗೂ ಗೊತ್ತಿಲ್ಲ ಅನ್ನೋರು ಕಶ್ಯಪ ಗೋತ್ರ ಅಂತ ನೀವು ಹೇಳ್ಕೊಂಡು ಸಂಕಲ್ಪಗಳನ್ನು ಪೂಜೆಗಳನ್ನು ಮಾಡಿಸ್ಕೋಬೋದು. ಹೀಗೆ ಯಾವ ಋಷಿ ಮುನಿಗಳಿಂದ ನಮ್ಮ ವಂಶ ಮುಂದುವರೆದಿದೆಯೋ ಅವರ ಹೆಸರನ್ನು ಹೇಳೋದೇ ಗೋತ್ರ ಅಂತ ಕರೆಸ್ಕೊಳ್ಳುತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಗೋತ್ರದಲ್ಲಿ ಯಾವ ಯಾವ ಪದ್ಧತಿಗಳನ್ನು ಹೇಳಿದಾರೋ ಅದು ನೀವು ಪದ್ಧತಿಗಳನ್ನು ಶಾಸ್ತ್ರಗಳನ್ನು ಮಾಡ್ತಾ ಹೋಗಬೇಕು. ಹಾಗಾಗಿ ಕೆಲವೊಂದು ವಿಷಯ ನನಗೆಷ್ಟು ತಿಳಿದಿದೆಯೋ ಅಷ್ಟು ನಿಮಗೆ ತಿಳಿಸೋ ಪ್ರಯತ್ನ ಮಾಡಿದ್ದೀನಿ. ಗೋತ್ರದ ಬಗ್ಗೆ ತಿಳಿಸ್ಕೊಡ್ರಿ ಅಂತ ಕೇಳಿದರೆ ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಮತ್ತು ಇಂತಹ ವಿಡಿಯೋ ಒಟ್ಟಿಗೆ ಸಿಗ್ತೀನಂತೆ ಸ್ನೇಹಿತರೆ. ಹರೇ ಶ್ರೀನಿವಾಸ.